ಮುಂಗಾರು ಮಳೆ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು, ಜಲಪಾತಗಳು ಲಕಲಕ ಅಂತಿವೆ. ಬೃಹತ್ ಬಂಡೆಗಳ ನಡುವೆ ಸಣ್ಣ ಪುಟ್ಟ ಜಲಪಾತಗಳು ಸೃಷ್ಟಿಯಾಗಿವೆ. ಹಚ್ಚ ಹಸಿರ ರಾಶಿಯ ನಡುವೆ ಮುತ್ತಿನ ಭೋರ್ಗರೆತ, ಝರಿ ತೊರೆಗಳ ಕಲರವ, ಕಲ್ಲು ಬಂಡೆಗಳ ಮೇಲೆ ಜಲಪಾತಗಳ ದೃಶ್ಯಕಾವ್ಯ. ಮುಂಗಾರು ಮಳೆ ಪ್ರಕೃತಿಯ ಸೌಂದರ್ಯವನ್ನ ಹೆಚ್ಚಿಸಿದೆ, ಜೀವಕಳೆ ತಂದಿದೆ. ಬಿರು ಬಿಸಿಲಿಗೆ ಬತ್ತಿ ಹೋಗಿದ್ದ ಸಣ್ಣ ಪುಟ್ಟ ಝರಿ ತೊರೆಗಳಿಗೆ ಮುಂಗಾರು ಮಳೆ ಜೀವಕಳೆ ತಂದಿದೆ. ಅದರಲ್ಲೂ ಪ್ರವಾಸಿಗರ ಸ್ವರ್ಗ ಚಿಕ್ಕಮಗಳೂರಿನ ಚಾರ್ಮಾಡಿ ಘಾಟ್ನಲ್ಲಿ ಸೃಷ್ಟಿಯಾಗಿರುವ ಕೃತಕ ಜಲಪಾತಗಳನ್ನ ಕಣ್ತುಂಬಿಕೊಳ್ಳಲು ಕಣ್ಣುಗಳೆರಡೂ ಸಾಲ್ತಿಲ್ಲ. ಪ್ರಕೃತಿಯ ಸೌಂದರ್ಯವನ್ನ ದೂರದಿಂದ ನೋಡಿ ಆಸ್ವಾದಿಸಬೇಕು. ಆದರೆ ಚಾರ್ಮಾಡಿ ಘಾಟ್ ರಸ್ತೆಯಲ್ಲಿ ಪ್ರವಾಸಿಗರು ಮೋಜು ಮಸ್ತಿಯಲ್ಲಿ ತೊಡಗಿದ್ದಾರೆ. ಮಳೆಯಿಂದ ಸೃಷ್ಟಿಯಾಗಿರುವ ಜಲಪಾತಗಳ ಬಳಿ ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಕಲ್ಲು ಬಂಡೆಗಳ ಮೇಲೆ ಹತ್ತಿ ಹುಚ್ಚಾಟ ಮೆರೆತಿದ್ದಾರೆ. ಇನ್ನೂ ಕೆಲವರು ರಸ್ತೆ ಮಧ್ಯೆಯೇ ಕಾರುಗಳನ್ನ ನಿಲ್ಲಿಸಿ ಜಲಪಾತಗಳ ಮುಂದೆ ಡಾನ್ಸ್ ಮಾಡ್ತಿದ್ದಾರೆ. ತಿರುವುಗಳಲ್ಲೇ ಗಾಡಿಗಳನ್ನ ನಿಲ್ಲಿಸ್ತಿದ್ದು ಇದರಿಂದ ಅಪಘಾತಗಳಾಗುವ ಸಾಧ್ಯತೆ ಇದೆ. ಮಲೆನಾಡು ಭಾಗದಲ್ಲಿ ಮಳೆ ಆರ್ಭಟಿಸ್ತಿರೋದ್ರಿಂದ ಹೇಮಾವತಿ ಎತ್ತಿನ ಹೊಳೆಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದೆ. ನದಿಗಳು ರೌದ್ರಾವತಾರ ತಾಳಿ ಹರಿಯುತ್ತಿವೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿಯ ಬ್ಯಾರೇಜ್ ಭರ್ತಿಯಾಗುವ ಹಂತದಲ್ಲಿದೆ. ಮೇ ತಿಂಗಳ ಆರಂಭದಲ್ಲಿ ಬರಿದಾಗಿದ್ದ ನಾಲ್ಕು ಟಿಎಂಸಿ ಸಾಮರ್ಥ್ಯದ ರೈತರ ಬ್ಯಾರೇಜ್ ತಿಂಗಳಾಂತ್ಯಕ್ಕೆ ಮೈದುಂಬಿದೆ. ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರುವ ಟಿಬಿನ ಒಡಲು ಕೂಡ ತುಂಬಿದೆ. ನಿತ್ಯ ಇಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಹರಿದು ಬರ್ತಿದೆ. ಕೆಆರ್ಎಸ್ ಡ್ಯಾಂಗೂ ಹತ್ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ಸೇರ್ತಿದೆ. ಒಂದೇ ದಿನಕ್ಕೆ ಮೂರು ಅಡಿ ಭರ್ತಿಯಾಗಿದೆ. ಇಪ್ಪತ್ನಾಲ್ಕು ಗಂಟೆಯಲ್ಲೇ ಎರಡು ಟಿಎಂಸಿ ನೀರು ಸಂಗ್ರಹವಾಗಿದೆ. Bureau report, T V nine.